ಮತ್ತೊಮ್ಮೆ ಮತ್ತೊಮ್ಮೆ ಕುಮಾರಣ್ಣವರಿಗೆ ಸ್ವಾಗತ, ಅಭ್ಯರ್ಥಿಯವರಿಗೆ ಸ್ವಾಗತ, ನಮ್ಮ ತಾಲೂಕುವರಿಗೆ.
ನೇಗಿಲ ಹಿಡಿದ ಹೊಲಗಳು ಆಡುವ ಉಳುವ ಯೋಗಿಯ ನೋಡಲ್ಲಿ. ಓ ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಲೋಕದೊಳಗೆ ನಡೆಯುತ್ತಲಿರಲಿ ತನ್ನಿಯ ಕಾರ್ಯವು ಬಿಡದೆಂದು. ರಾಜ್ಯಗಳು ದಿಸಲಿ ರಾಜ್ಯಗಳಲ್ಲಿ ಎಲ್ಲಿ ಹಾರಲಿ ಗದ್ದುಗೆ ಮುಗುಟುಗಳು ಬಿದ್ದುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಧನ್ಯವಾದಗಳು. ಎಲ್ಲರಿಗೂ ಧನ್ಯವಾದಗಳು. ಈಗ
ರಾಜ್ಯ ಸರ್ಕಾರದ ಮಾಜಿ ಉಪಮುಖ್ಯಮಂತ್ರಿಗಳು, ನೆಚ್ಚಿನ ನಾಯಕರು ಆದಂತ ಶ್ರೀ ಡಾಕ್ಟರ್ ಅಶ್ವಥ್ ನಾರಾಯಣರವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಕೋಲಾರ ಸ್ವಾಮಿ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಕೋಲಾರ ಜಿಲ್ಲೆಯ ಜೆಡಿಎಸ್ನ ಅಧ್ಯಕ್ಷರು ಹಾಗೂ ಶಾಸಕರು ಆದಂತ ಶ್ರೀ GK Venkatashivareddy ಅವರು ಆಗಮಿಸಿದ್ದಾರೆ, ಅವರಿಗೆ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ನಿಮ್ಮ ಎಲ್ಲರ ಮೆಚ್ಚಿನ ನಾಯಕರು ಆದಂತ ಶ್ರೀ ಸಮೃದ್ಧಿ ಮಂಜುನಾಥ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ನಮ್ಮೆಲ್ಲ ನೆಚ್ಚಿನ ನಾಯಕರು, ಶಿಡ್ಲಘಟ್ಟ ತಾಲೂಕಿನ ಶಾಸಕರು ಆದಂತ ರವಿಕುಮಾರ್, ಶಿಡ್ಲಘಟ್ಟ ತಾಲೂಕಿನ ಸಿಮೆಂಟ್ ಮಂಜು ಅವರು ಶಾಸಕರು ಆಗಮಿಸಿದ್ದಾರೆ, ಅವ್ರಿಗೂ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೇನೆ ಸೀಕಲ್ನ ಶಿಡ್ಲಘಟ್ಟ ಮುಖಂಡರು ಆದಂತ ರಾಮಚಂದ್ರೇಗೌಡರು ಆಗಮಿಸಿದ್ದಾರೆ, ಅವ್ರಿಗೂ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಮಾಜಿ ಶಾಸಕರು, ನೆಚ್ಚಿನ ನಾಯಕರು ಆದಂತ ಶ್ರೀ JK Krishnareddy ಅವರು ಆಗಮಿಸಿದ್ದಾರೆ, ಅವರಿಗೆ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಆಯ್ತು. ಶ್ರೀ ಡಾಕ್ಟರ್ ವೇಣುಗೋಪಾಲ್ ರವರು ಬಿಜೆಪಿ ಜಿಲ್ಲಾಧ್ಯಕ್ಷರು ಆಗಮಿಸಿದ್ದಾರೆ, ಅವ್ರಿಗೂ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ನೆಚ್ಚಿನ ನಾಯಕರು, ಮಾಲೂರಿನ ಜನಪ್ರಿಯ ಮುಖಂಡರಾದಂತಹ ಹೂಡಿ ವಿಜಯಕುಮಾರ್ ಅವರು ಆಗಮಿಸಿದ್ದಾರೆ. CMR Srinath JDS ನಮ್ಮ ಮುಖಂಡರಾದಂತ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದಂತ ಆನಂದ್ ರೆಡ್ಡಿ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ಮುಖಂಡರು, ಆತ್ಮೀಯರು ಡಾಕ್ಟರ್ ವೆಂಕಟೇಶ್ ಮೌರ್ಯರವರು SC Morcha
ಒಂದು ಬಹಿರಂಗ ಸಮಾವೇಶ ಭಾರತೀಯ ಜನತಾ ಪಕ್ಷ ಹಾಗೂ ಜಾತ್ಯತೀತ ಜನತಾದಳ ಜೆಡಿಎಸ್ ಹಾಗೂ ಬಿಜೆಪಿಯ ಒಂದು ಅದ್ಭುತವಾದಂತಹ ಸಮಾಗಮದಲ್ಲಿ ಇವತ್ತು ಕೋಲಾರ ಲೋಕಸಭಾ ಕ್ಷೇತ್ರದ ಒಂದು ಬಹಿರಂಗ ಸಭೆಯ ಪ್ರಕಾಶ್ ಅವರ ಅಭಿಮಾನಿಗಳ ಸಂಘದಿಂದ ಒಂದು ಪ್ರೀತಿಯ ಗೌರವ ಸಮರ್ಪಣೆಯನ್ನ ಮಾಡಲಾಗ್ತಾ ಇದೆ. ನೀವೆಲ್ಲರೂ ಸುಮಾರು 2 ಗಂಟೆಗೆ ಬಂದಿದ್ದೀರಾ. ಊಟ ಮಾಡಿದ್ರ ಇಲ್ವಾ ಗೊತ್ತಿಲ್ಲ, ಆದ್ರೆ ಮುನಿಸ್ವಾಮಿರವರಿಗೆ, ಡಾಕ್ಟರ್ ಅಶ್ವಥ್ ನಾರಾಯಣ್ ಸರ್ ಹಾಗೂ ಕುಮಾರಣ್ಣನವರಿಗೆ ಒಂದು ಗೌರವ ಸಮರ್ಪಣೆ.